Hi friends, welcome back to Maitri's Cooking and Creations. ನಾನು ಇವತ್ತು ನಿಮಗೆ ಬರ್ಡ್ I chilli, ಸೂಜಿ ಮೆಣಸು, ಗಾಂಧಾರಿ ಮೆಣಸು, ಸಣ್ಣ ಮೆಣಸು ಹೇಳುವಂಥ ಈ ಚಿಕ್ಕದಾದಂಥ ಮೆಣಸನ್ನು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ನಿಮಗೆ ಹೇಳ್ತೀನಿ. ಇದನ್ನು ಒಂದ್ಸಲ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ಆರು ತಿಂಗಳ ಕಾಲ ನಾವು ಇದನ್ನು ಯೂಸ್ ಮಾಡ್ಬೋದು. ಹಸಿಮೆಣಸಿನ ಬದಲಾಗಿ ಇದನ್ನು ನಾವು ಉಪಯೋಗಿಸ್ಬೋದು. ಹಸಿಮೆಣಸು ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಕೆಲವೊಬ್ಬರಿಗೆ ಅದನ್ನು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಚಿಕ್ಕದಾದ ಚಿಕ್ಕದಾದಂತಹ ಗಿಡದಲ್ಲಿ ಬಿಡುವಂಥ ಗಾಂಧಾರಿ ಮೆಣಸು, ಸೂಜಿ ಮೆಣಸನ್ನು ನಾವು ಸುಲಭವಾಗಿ ಪಾಟ್ಗಳಲ್ಲಿ ಕೂಡ ಬೆಳಿಬೋದು. ನೋಡಿ, ಚಿಕ್ಕದಾದಂಥ ಗಿಡದಲ್ಲೇ ಹೂವಾಗಿದೆ, ಕಾಯಿ ಕೂಡ ಆಗ್ತಾ ಇರೋದನ್ನು ನೀವು ನೋಡ್ಬೋದು. ಈ ಎಲೆಗಳಿಂದನೂ ಕೂಡ ಅಡುಗೆಗಳನ್ನು ಮಾಡ್ತಾರೆ. ನಾವು ಇದನ್ನು ಉಪಯೋಗಿಸಿ ಚಟ್ನಿ, ತಂಬಳಿ ಈ ಥರ ಅಡುಗೆಗಳನ್ನು ಕೂಡ ಮಾಡಬಹುದು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದನ್ನು ಗಾಜಿನ ಬಾಟ್ಲಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವೇನಾದರೂ ಸ್ಟೋರ್ ಮಾಡಿ ಇಟ್ಕೋತೀರಿ ಅಂತಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲೆಲ್ಲ ಸ್ಟೋರ್ ಮಾಡಬಾರ್ದು, ಗಾಜಿನ ಬಾಟ್ಲಿನಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ಥರ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ನಾನು ಫಸ್ಟು ಈ ಸಣ್ಣ ಮೆಣಸನ್ನು, ಸೂಜಿ ಮೆಣಸು ಹೇಳೋದನ್ನು ಚೆನ್ನಾಗಿ ಮೊದಲು ವಾಶ್ ಮಾಡಿ ನೀರೆಲ್ಲ ಬಸ್ಕೊಂಡು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ವಿಧ ಇರುತ್ತೆ. ಇದು ನೋಡಿ, ಸ್ವಲ್ಪ ಸಣ್ಣದಾದಂಥ ಸೈಜು, ಮತ್ತೊಂದು ಸ್ವಲ್ಪ ಸೈಜಲ್ಲೇ ದೊಡ್ಡದಾಗಿರುತ್ತೆ. ಎರಡು ತರಹದ್ದು ಸಿಗುತ್ತೆ. ಎರಡನ್ನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದೇನೆ. ಇದನ್ನು ತುಂಬ ಹಣ್ಣಾಗಿರುವಂತಹ ಹಣ್ಣನ್ನು ಆರಿಸ್ಕೊಂಡು ಅದನ್ನು ಒಂದಿನ ನಾವು ಸ್ವಲ್ಪ ನೀರಲ್ಲಿ ನೆನೆಸಿಟ್ಟುಕೊಂಡು ಅದರಿಂದ ಗಿಡ ಕೂಡ ನಾವು ಮಾಡ್ಕೊಳ್ಬೋದು. ನಾನು ಇದಕ್ಕೆ ಮಿಕ್ಸಿ ಜಾರಿಗೆ ಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಈ ಥರ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೀನಿ. ನೀರನ್ನು ಏನು ಸೇರಿಸದೇನೆ ಹಾಗೆಯೇ ಪೇಸ್ಟನ್ನು ಮಾಡ್ಕೋಬೇಕು. ಅಡುಗೆಗೆ ನಾವು ಇದನ್ನು ಹಾಕೋ ಹೊತ್ತಿಗೆ ಸ್ವಲ್ಪನೇ ಹಾಕಿದರೂ ಸಾಕಾಗತ್ತೆ. ಮತ್ತು ಉಪ್ಪು ಕೂಡ ಹಾಕಿರೋದ್ರಿಂದ ಉಪ್ಪನ್ನು ಕೂಡ ನಾವು ಅಡುಗೆಗೆ ನೋಡಿಕೊಂಡು ಹಾಕ್ಕೋಬೇಕು. ಯಾಕೆಂದರೆ ನಾವು ಮೊದಲೇ ಉಪ್ಪು ಹಾಕಿರೋದ್ರಿಂದ ಮೆಣಸಿನ ಜೊತೆಗೆ ಮೊದಲೇ ನಾವು ಅಡುಗೆಗೆ ಜಾಸ್ತಿ ಉಪ್ಪು ಹಾಕ್ಕೊಂಡ್ಬಿಟ್ರೆ ತುಂಬ ಉಪ್ಪು ಉಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಬೋದು. ಈ ಥರ ಸ್ಟೋರ್ ಮಾಡಿ ನಾವು ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋ ಹೊತ್ತಿಗೆ ತುಂಬ ಈಸಿ ಕೂಡ ಆಗುತ್ತೆ ನಮಗೆ. ಇದೇ ತರಹ ಈ ಮೆಣಸನ್ನು ಪೂರ್ತಿಯಾಗಿ ನಾವು ಬಿಸಿಲಲ್ಲಿ ಒಣಗಿಸಿ ಕೂಡ ನಾವು ಇದನ್ನು ಇಟ್ಕೋಬೋದು. ಅದನ್ನು ಕೂಡ ನಾವು ಯಾವ ಥರ ಇಟ್ಕೋಬೋದು ಅಂತ ನಾನು ಬೇಕಿದ್ದರೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.